ನನಲ ಆರೋಗ್ಯ ಎಡ್ಡೆ ಇತ್ತಂಡ ಕಮ್ಮಿ ಈಗ ಹಾಕಂದೆ ಗಿಡ ಏಟ ನನೊಂಜಿ ವರ್ಷ ಪಾರ್ನ ಕೆಪಾಸಿಟಿ ಉಂಡು ಐಕ್. ಅಂಚಿನ ಬಾರಿ ಪೊರ್ಲು ದೇರು ಬಾರಿ ಅಪರೂಪ. ಇರುವತ್ತೂರು ಬಸ್ಕಸ್ ಬೈಕೋಟೆ ಅನ್ನ ಇರ್ಲ ಉಂಟು. ಐಟ್ಲ ಪಡುಕುಡೂರ್ದ ಮಲ್ನಾಯನ ಇರುಲ್ಲ.
ರಾಜೆಲ ನಕ್ರದ ಸಬರೀಶನ್ಲ ಈ ಕಂಬಳ ಜೊತೆ ಮಲ್ತೆ.
ಜತೆ ಮಂತೇರು ಒಂಜಿ ಏನಂತ ಪಂಡ ಐಕ್ ಬೂಡಿತನ ಏರು ತಿಕ್ಕಿಜಿ ಸುರುತ ಮೂಜಿ ನಾಲ್ ಕಂಬಳ. ಐಟ್ಲ ಬೊಕ್ಕ ಜೋಡ ಅಂತ ಉಂಡು. ಬೊಕ್ಕ ಕೃತಿಕ್ ಗೌಡೆಲ್ಲ ಇಂಚಪ್ಪ ಬತ್ತಲ್ಲ ಮೂಡ್ಲ ಈಡ್ಲ ಬಲ್ಲಿಡ್ಲ ಎಡ್ಡೆ ತೋಜಿದ ಪೊರ್ಲುಡು ಗಿಡ ಬೆ ಹೈಟ್ ಉಲ್ಲೆ ಎರುಕು ತೋಜುಂಡು. ವಾ ಪೊರ್ತುಡು ಇಂಚ ಗಿಡ ಉಡುದು ಮನ್ನ ಆಯ್ತಾ ಬಿರ್ಸದ್ ಗಿಡ ಗಿಡಪನಾಗ್ಲಿ ಇವ್ರದೆ ಬಲ್ಲದ ಮಲ್ಲ ಟಾಪರ್ ಆಗಲೆ ಕೃತಿಕ್ ವಂದಿತ್ಲ ಅಗಲೆ. ನಂತರ ನಮ್ಮನ ವಂದಿತ್ ಶೆಟ್ರು ಬತ್ತಿ ಬೊಕ್ಕ ಹೊಸ್ಮಾರ್ ಪಂಡ ಬುರ್ದು ಪಾರ್ ನೈಟ್ ಟಾಪ್ ಏರ್ವೆ ಬಾರ್ಗಿ ಬಾರ್ಗಿದ್ ಮಣ್ಣ ಮಾಂತೇರ್ಲ ಸುರುತ ಪುದರ್ ಬಾರ್ಗಿ ದಾದ ಮಂದಿತ್ತೇರೆ. ಅವು ಶಿವಾಜಿ ಮಹಾರಾಜರ ನನಗೆ ಕುದುರೆದ ಪುದರ್ ನಾಯ್ಕ ದೀದ್ ಆ ಪುದರ್ ಡೇರು ಮಲ್ರಾರ್ ಕಕ್ಕೆ ಪದ ಬೆಂಗಾಲ್ ಎರ್ಲ ಆವಾಗಲ ಚೆನ್ನೇರು ಬುಡ್ದು ಪಾರ್ನೇರು ಕೂಡ ಎಡ್ಡೆ ಏರು.
ಬಾರಿ ಪಾಪದೇರು.
ಬಾರಿ ಪಾಪದೇರು. ಅಷ್ಟಾಪುರತ್ತ ಬೊಲ್ಲೆ ಪಂಡ ಆರು ಒಂಜಿ ನಮ್ಮನ ಏಕಲವ್ಯ ಐತ್ಲೇಕ ಆರು ಆ ಒಂಜಿ ಏರು ಆರು ಆ ಏರು ನಾ ಏರು ತೊಟ್ಟಿಗೆ ಯಾರು ಕಂಬಳಕ್ಕೆ ಬರಡು ಇಲ್ಲ ಲಿಪ್ಪಡು ಆ ಪ್ರೀತಿ ಪರಮೇಶ್ವರ ಸಾಲಿ ಅನ್ನೋ ಏರು ಸಾಂಕ್ವೆ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರ್ದ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಾಮೇನಿ ಮುಳಿಕಾರು ಕಂಗಿನ ಮನೆಟಲ್ಲ ನಮ್ಮಟ್ಟು ಗುಳ್ಳೇರು ಕಂಬಳ ಕ್ಷೇತ್ರದ ಮಾತ್ರ ಎಲ್ಲ ಚಿರಪರಿಚಿತರು. ಒಂಜಿ ಕಾಲಡು ಎರುಗಿಡೈನಾರು ಎರ್ಲೆನ್ನು ತಾಂಕತು ಅನುಭವ ಇಪ್ಪುನಾರು, ಜಿಲ್ಲಾ ಕಂಬಳ ಸಮಿತಿದ ತೀರ್ಪುಗಾರರ ಸಂಚಾಲಕರು, ಹಿರಿಯ ಅನುಭವಿ ತೀರ್ಪುಗಾರರು ಕಂಗಿನ ಮನೆ ವಿಜಯ್ ಕುಮಾರ್ ಸರ್ ಉಳ್ಳೇರು. ಸರ್ ನಮಸ್ಕಾರ.
ನಮಸ್ತೆ.
ಈ ಒಂಜಿ ವಿಡಿಯೋದ ಉದ್ದೇಶದಾದ ಪಂಡ ಈ ಸರ್ತಿದ ಕಂಬಳ ಪಂಡ 2024 ಬೊಕ್ಕ 2025 ಕಂಬಳ ಎಂಚಾಂಡ್ ಬೊಕ್ಕ ಒಂಜಿ Result analysis ಮಲ್ಪುಗ ಬಂದು ಸುರುಕಾದ್ ಪನ್ಪಂಡ ಸರ್, ಈ ಸರ್ತಿದ ಕಂಬಳ ಎಂಚಾಂಡ್ ಟೋಟಲ್ ಅದೊಂಜಿ ಜಿಲ್ಲಾ ಕಂಬಳ ಸಮಿತಿದ ಪರವಾದ ಪನ್ಪುನ.
ಜಿಲ್ಲಾ ಕಂಬಳ ಸಮಿತಿದ ಪರವಾದ ದಾಂಡ ಕಂಬಳಗ್ ಒಂಜಿ ನೀತಿ ನಿಯಮಲು ಕಂಬಳ ಉಂತಿನ ಹಿಡಿದು ಬೊಕ್ಕ ಒಂಜಿ ನೀತಿ ನಿಯಮದ ರೂಪಣೆದ ಮುಖಾಂತರ ಕಂಬಳ ಆವೊಡು ಪನ್ನ ಒಂಜಿ ಆದೇಶ ಉಂಡು. ಆದೇಶದ ನಿಟ್ಟಿಡ್ ನಮ್ಮನ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷರು ದೇವಪ್ರಸಾದ್ ಶೆಟ್ರು ಸುಮಾರು ಮೀಟಿಂಗ್ ಇತ್ತು ಮಾತಾ ಇರ್ಲಿನಗಲ್ನ ಅನುಭವದಿತ್ತನು ಕಂಬಳ ವ್ಯವಸ್ಥಾಪಕರನ್ನ ಗಿಡಪುನಗಲ್ನ ಮಾದಪುನಗಲ ಮಾತೇರ್ನ ಒಂಜಿ ಅಭಿಪ್ರಾಯ ಎಂದಿತ್ತನು ಕೆಲವು ನೀತಿ ನಿಯಮಲಿನ ಅನುಷ್ಠಾನ ಮಲ್ಪೊಡು ನಮ್ಮ ಕಂಬಳದ ಏಳಿಗೆಗ್ ಆ ಒಂಜಿ ಅನುಷ್ಠಾನ ಮಲ್ಪನ ಅನಿವಾರ್ಯತೆ ಎಲ್ಲ ಉಂಡು ಪನ್ನ ಹಿಡ್ದಾತ್ರ ಕೆಲವು ನೀತಿ ನಿಯಮಲೇನು ಬಾರ್ಯಾತ್ ಪ್ರಯತ್ನ ಮಲ್ತ ಅವೆಟ್ ನೂದೈಟು ನೂದುಲ ಮಲ್ಪರ ಆಯ್ಸ್ ದಾಯ ಪಂಡ ಒಂದೊಂಜಿ ಕಂಬಳ ನಡತು ಬತ್ತನ ರೀತಿ ಅಂಚ ಉಂಡು. ಮಾಂತೆರಿಗೆಲ ಸ್ಪರ್ಧೆದ ಪೊರ್ತುಡು ನಮ್ಮ ಎರ್ಲು ಗೆಂದೊಡು ಇಪ್ಪುಂಡು. ಆ ಗೆಂದೊಡು ನನ್ನ ಪೊರ್ತುಡು ಒಂಜಿ ಚೂರು ಬೇಗ ಬುಡ್ಲೆ ಒತ್ತಾಯ ಮಲ್ಪರ ಆಪುಜಿ. ಆ ಕಂಬಳದ ಸ್ಪರ್ಧೆದ ತೀವ್ರತೆ ಎಲ್ಲ ಅಂಚ ಇಪ್ಪುಂಡು. ನೆಕ್ ಟು ನೆಕ್ ಫೈಟ್. ಒಂಜಿ ಕಂಬಳಡ್ ಅವು ಏರು ವಿನ್ನಾಂಡ ಒಂಜಿ ಕಂಬಳಡ್ ಒಂದು ವಿನ್ ಆಪುನ ಅಂಚಿನ ಅಂತೊಡೆ ಇಪ್ಪು. ಆ ಮಾತ ವ್ಯವಸ್ಥೆಯಲ್ಲಿ ಒಂದು ಕೆಲವು ಪ್ರಯೋಗಲೇನು ಮಲ್ತ ಒಂಜಿ ಸೆನ್ಸರ್ ಟೈಮಿಂಗ್ಸ್ ಪಾಡ್ದು ಒಂಜಿ 10 ಮಿನಿಟ್ ತೊಲೆ ಬುಡುಡು ಪನ್ನ ಅಂಚಿನ ಒಂಜಿ ಹಂತಗುಲ ಬತ್ತ. ಆ ಎರ್ಲುಲ ಅವಿ ಮದ ಬುಡ್ನಗ್ಲಾಗ್ಲಿ ಬುಡುಪವನಾಗ್ಲಾಗ್ಲಿ ಈ ನಾಲ್ ಎರ್ಲು ರಡ್ಡು ಗಿಡಪ್ಪುನಗ್ಲು ರಡ್ಡು ತಂಡೂರು ಮತ ಸಮಾಗ ಉತ್ತಾದ್ ಬುಡುಪವನಲ ಆತಲ ಸುಲಭದ ಬೇಲೆ ಅತ್.
ಈ ನಿಟ್ಟಿಡ್ ಬಾರಿ ಪ್ರಯತ್ನ ಮಲ್ತ. ಅಂಡ ಬಾಕಿ ವರ್ಷದ ಹೋಲಿಕೆ ಮಂತಂಡ ಈ ವರ್ಷದ ಎರ್ಲಿನ ಭಾಗವಹಿಸುವನ ಸಂಖ್ಯೆ ಬಾರಿ ಆತ ಜಾಸ್ತಿ ಆತನ. ಈ ವರ್ಷದ ನರಿಂಗಾಣದ ಕಂಬಳ 255 ಜೊತೆ ಭಾಗವಹಿಸಾಯ. 255 ಜೊತೆಗೆ ಒಂಜೇರುಕು ಜತಿಯರು ಚಾನ್ಸ್ ಸಾಲದ ಲೆಕ್ಕ ಪಾಂಡಲ 2650 ನಿಮಿಷ ಬೋಡವು. ಅವು ಸರಿ ಸುಮಾರು 45 ಗಂಟೆ ಹಿಡ್ದಲ ಮಿತ್ತಾಂಡ. ಅವೆಲ್ಲ ಒಂಜಿ 42 ಗಂಟೆ ಮುಗಿಪನ ಪ್ರಯತ್ನ ಮಲ್ತ. ಸಂಖ್ಯೆ ಜಾಸ್ತಿ ಆತಂದ್ರೆ ಆ ಭಾಗವಹಿಸಾಯಿನ ಎರ್ಲಿಗೆ ಅವಕಾಶ ಕೊರಡು, ನಮ್ಮ ಕಂಬಳಡಿಯರು ಪಾರೊಡು ಮನ್ನ ದೃಷ್ಟಿ ಕೆಲವು ಕಂಬಳಡಿಯರ್ಲಿನ ಸಂಖ್ಯೆ ಜಾಸ್ತಿ ಆತಂದ್ರೆ ಪ್ರಯತ್ನ ಮಲ್ದ. ಅಂಡ ಹೋಲಿಕೆ ಮಲ್ಪರ ಪಂಡ ಈ ವರ್ಷದ ಮಾತಾ ಕಂಬಳಲ್ಲ ಒಂಜಿ ಎಡ್ಡೆ ಸುಧಾರಣೆ ಕಂಬಳ ಆತಂದ. ಬಟ್ ಮನಸ್ಸು ಬೋಡು ಪೂರಾ ಇಪ್ಪುನ ಅಂದ್ ಪಂಡ ನಮ್ಮಂಜಿ ಬೇಗ ಮುಗಿಪೋಡು. ಕರೆಕ್ ಬರ್ನ ತಡಾಬುನಲ್ಲ, ಕರೆಕ್ ಜಪುನ ತಡಾಬುನ ಎಲ್ಲ ಬಾರಿ ಪ್ರಯತ್ನ ಮಲ್ದಂತೆ ಹೊಂದಾಣಿಕೆ ಹಿಡಿಯೋಡು. ಎಡ್ಡೆ ಸಮಯ ಜತದಿರ್ ಕಾಲಾವಕಾಶ ಕೊರಂದನಾಗ್ಲಿ ಬರಂದನಾಗ್ಲಿ ಕೆಲವು ಶಿಸ್ತುಲು ಅಳವಡಿಸದ. ಆಕಳದ ಕಂಬಳ ಬಲ್ಲದ ಮಲ್ಲೇರು ಜಪನ ತಡ ಅಗ್ಲಿಗೆ ಡೈರೆಕ್ಟ್ ಚಾನ್ಸ್ ಕೊರಿಯ. ಇನ್ನು ಮಾತ್ರ ದಾಯ ಮಂದ ಅಂದ್ಬಂಡ ಎರೆಗ್ಲ ತೊಂದರೆ ಯಾರ ಬಲ್ಲಿ ನಿಯಮ ಅಂದ್ಬಂಡ ಕಂಜಿಲೆಗ್ ಮಾತ್ರ ಅತ್ತು ಮಲ್ಲೇರು ಕುಲ ಮಲ್ಪುವೇರು ಮಲ್ಪರ ಆಪುಣೊಂದು ಪನ್ನೈಕ್ ಒಂಜಿ ಆನಿಲ ನಿಯಮಲ್ ಮಲ್ದ. ಕೆಲವು ಜಪ್ಪದ ಕಂಬಳ ಬಲ್ಲದ ಎಲ್ಲಿರ್ಕ್ ಜಪ್ಪನ ತಡ ಐನಿಗೆ ಒಂಜಿ ಡೈರೆಕ್ಟ್ ಚಾನ್ಸೇ ಕೊರಿಯ. ಅವಕಾಶ ತಿಕ್ಕಂಡ ಪೀರ ಒತ್ತೆ ಗಿಡ ಅರ್ಲ ಕೊರಿಯ. ಆ ಚಾನ್ಸ್ ಡೈರೆಕ್ಟ್ ಕೊರ್ನೇಟ್ ಎಂಜಿನ ತೊಂದರೆ ಆನಂದ್ ಪಂಡ ಕೆಲವು ಬದಲಾದ ಇರ್ಲೇನ್ ಪಾಡುವೇರು. ಎ ಬಿ ಇತ್ತನೈಟ್ ಕೆಲವು ಗಿಡ ಪುಣ್ಯರು ಬುಡುಪುನೇರು ಅಂತ ಉಂಡು. ಒಂಜಿ ಕೊಂಜಿ ಹೊಂದಾಣಿಕೆ ಆವಡುಂದು ಪಂಡ ಐನ್ ಪಗತ್ ಬಾರ್ದು ಗಿಡ ಪುನ ಅಂಚಿನ ಇರ್ಲಿನಾಗಲಿ ಒಂಜಿ ನಮ್ಮ ನಾಯಕಲಡ ಒಂಚೂರು ತೊಂದರೆ ಆಂಡ್. ಅವು ಒತ್ತೊನ್ನ ವಿಷಯ. ಅಂಡ ಒರಿಯಾಗ ತೊಂದರೆ ಆವಡುದು ನಮ್ಮ ಮಂದನತ್ತೆ ಅನಿವಾರ್ಯ ಆದ ಮಾಂತೆರ ಐನ್ ಒತ್ತೊಂಡಿರ ಅಂಡ ಸ್ಪರ್ಧೆಲು ಮುಗೀತ. ಪ್ರಯತ್ನ ಮಲ್ತಂಡ ಸಹಕಾರ ಕೊರಿಯಟ ಮುಗಿಪರ ನನಲ ಸುಮಾರು ನೆಟ್ ವ್ಯವಸ್ಥೆ ಲಾವೋಡು ಪ್ರಯತ್ನ ನಮ್ಮ ಮಲ್ಪೊಲಿ. ಅಂಡ ಐನ್ ಅನುಷ್ಠಾನ ಕೂಡ ಕೆಲವುದಾಗ್ಲೆ ಐನ್ ಬೋಡುಂದೆ ಐನ್ ಬ್ರೇಕ್ ಮಲ್ಪ ಗನ್ ಮನ್ನಾಗ್ಲಿ ಒಂಜಿ ವರ್ಗ ಅವು ಆರ ಬಲ್ಲಿ ಅಂಚಿನಾಗ್ಲೇನು ಒಂತೆ ಅವಾಯ್ಡ್ ಮಲ್ತೊಂದು ಪೋಂಡ ಕಂಬಳದ ಸ್ಫೂರ್ತಿಯುತದಾಗ್ಲಿಲ್ಲ. ಬಹುಮಾನ ಪಡೆಯನಾಗ್ಲಿ ಇರ್ಲಿ, ನಿಜಮಾನರಾಗ್ಲಿ, ಪೂರ ಜನ ಉಲ್ಲೇರು. ಅಣ್ಣ ಮಾಂತೆರೆಲ್ಲ ಸರಿ ಮಲ್ಪರಾಬ್ಜಿ. ಅಂಚಿನ ಒಂಜಿ ಕ್ರೀಡೆ ಆತು ಪೊರ್ಲು ಸಾಂಕದ ನೆರ್ಲಿನ ಸ್ಪರ್ಧೆಗೆ ಒಂಜಿ ನೀತಿ ನಿಯಮಲು ಅನುಷ್ಠಾನ ಕಣತ್ತಡ ಭಾರಿ ಒಂಜಿ ಗೌರವದ ಕ್ರೀಡೆ ಅಂದಾಪುಂಡು. ಇಟ್ಟು ನಮ್ಮ ಉಲ್ಲನ್ ಪಣರ ನಂಗೆ ಖುಷಿ ಆಪುಂಡು. ಇತ್ತ ನಮ್ಮ ಕಂಬಳದ ಎಂದು ಪಂಡಿವಿಲೆ ಭಾರಿ ಆತು ಜನ ಅಭಿಮಾನಿ ಒಂಜಿ ಸೆಲೆಬ್ರಿಟಿ ನಾತೆ ಐನ್ ಪ್ರೀತಿ ತೂಬುನಗುಲ್ಲೇರು. ಜಿಲ್ಲೆಡ್ ಓಲೆ ಪೋಂಡಲ ನಮ್ಮನ್ನ ಗುರುತು ಮಲ್ಪೇರು. ಒಂದು ನಂಕಲ್ ಒಂಜಿ ಖುಷಿ. ನಮ್ಮ ಕಂಬಳ ಇತ್ತಿನ ನಂಗೆ ಈ ಪುದರ್ ಬತ್ತಂದೆ. ನಮ್ಮರ್ದ ಕಂಬಳಗೆ ಏತ ತಿಕ್ಕುಣು ನನ್ನ ಮುಖ್ಯ ಅತ್ತೆ. ಕಂಬಳದ ನಂಕ್ ಮಸ್ತ್ ತಿಕ್ಕದ್ರೆ ಮನ್ನ ಖುಷಿ ಆಪುಂಡು. ಅಂಚ ಮಾತೆರೆಗಳ ಗೌರವ, ಆ ಮಾತೆರೆಗಳ ಒಂಜಿ ಪ್ರೀತಿ ನನಾತು ಜನ ಗುರುತಿಸಲಿಕ್ಕೆ ಆವಡಣ ನೀ ಒಂಜಿ ಶಿಸ್ತುದ ಅಡಿಪಾಯ ನಲ್ಲ ಒಂಚೂರು ಗಟ್ಟಿ ಇಡಪಂಡ ಕಂಬಳ ಪೊರ್ಲಾಪುಣು ಪನ್ನವ ನಮ್ಮ ಅಭಿಪ್ರಾಯ. ಈ ವರ್ಷದ ಕಂಬಳವೇ ಕರಿ ಕಕ್ಕೆ ಬದದ ಕಂಬಳದ ಪತಿನ ಲಾಸ್ಟ್ದ ಬೈಂದೂರದ ಹೊಸ ಕಂಬಳ ನಮ್ಮ ಜಿಲ್ಲಾ ಸಮಿತಿ ಬರ್ಪುಜಿ. ಆಂಡಲ ಒಂಜಿ ಬೈಂದೂರುಲ ಒಂಜಿ ಕಂಬಳ ಮಲ್ಪೊಡುಂದು ಆಸಕ್ತಿ ಆತಂದೆ. ಬರ್ಪಿನ ವರ್ಷ ಹರೆಕಳಡ್ ಒಂಜಿ ಕರೆ ಕರ್ತೊಂದುಲ್ಲೇರು. ಕಟ್ಪಾಡಿದ ಕಂಬಳದ ಜಾಗದ ಸಮಸ್ಯೆಡ್ ಹೊಸಕರೆ ತೆಂಕ ಬಡಾನ್ ಮನ್ನ ರೋಹಿತ್ ಹೆಗ್ಡೆರ ನೇತೃತ್ವದ ಅವಲ್ತ ಅಶೋಕ್ ಕುಮಾರನ ಎರ್ಮಾಳ್ ಬೂಡುದಾರ್ನ ಒಂಜಿ ಮುತುವರ್ಜಿ ಕಂಬಳಲ ಊರುದ ರಡ್ಡು ಗ್ರಾಮದಾಗ ಸೇರ್ದು ಮಲ್ಪುನ ಒಂಜಿನ ಪ್ರಯತ್ನ ಮಂತೊಂದುಲ್ಲೆರ್. ಕಂಬಳ ಮಲ್ಪುಡ್ದನ್ನು ಉಮೇದುಂಡು, ಹೊಸ ಎರು ಕಟ್ಟೊಡುದು ಉಮೇದುಂಡು.
ಹೊಸ ಕಂಬಳ.
ಪೂರೈಕ್ ಪೂರಕ ಶಿಸ್ತು ನಿಯಮನ್ ಕಟ್ಟುನಿಟ್ಟಾದ ಎಂಗುಲು ಪಾಲಿಸಬ ಬನ್ನ ಮನೋಭಾವ ಏಪ ಬರ್ಬುಂಡು ಆನಿಗೆ ಕಂಬಳಗ ನನಾತ್ ಘನತೆ ಗೌರವ ಹೆಚ್ಚುನು. ಕಂಬಳದಗ್ಲಿನ್ ಮಾತೆರ್ಲ ಒಂಜಿ ಶಿಸ್ತುದಗ್ಲಿನ್ ಪನ್ನ ಓತೊನ್ವೆ.
ಸರ್, ಇಂದಿತ್ತು ಈ ಸರ್ತಿದ kambalaದ ನನ್ನ ತುಂಬ ಪೋಪುನಂಡ ಈ ಸರ್ತಿದ kambalaದ ರಿಸಲ್ಟ್ಸ್ ಬಗ್ಗೆ ಒಂಜಿ ಪನ್ಪ. ಪ್ರಥಮ ಒಂದು ಬಳ್ಳದ ಮಲ್ಲ ವಿಭಾಗ. ನಂದಳಿಕೆ ಈ ಸರ್ತಿ
ಡಾಮಿನೇಟ್ ಹೈಯೆಸ್ಟ್ ಮೆಡಲ್ ಹಾಕಿದೆ. ಒಂಜೇ ದಿನ ಅಂದ್ಪಂಡ ನಂದಳಿಕೆ ದೈಕ್ ಮುಣ್ಕೂರ್ದ ಮೋಡೆ ಅಂದ್ಪಂಡ ಹೆಚ್ಚಿನ ಅಂಶ 2013-14 ಮಲ್ಲ ಅಂತ ತೋಚುಂಡು. ಆ ನಂತರ ಐಕ್ ಬತ್ತೆಕ್ ಬುಡ್ದು ಪಾರ್ನೈಟ್ ಆತ ಟಾಪ್ ಏರು ಬಲ್ಲದ ಈ 10 ಒಂಜಿ ದಶಕಡ್ ಬುಡ್ದು ಪಾರ್ನೇರು ಬಾರ್ದು ಇನಿಲವೇ ಪ್ರೈಸ್ ಹಾಕೊಂಡು ಐಕ್ ಪ್ರಾಯ ಒಂಜಿ 14 17 ವರ್ಷ ಆವು.
ಪ್ರಾಯ ಅಂಡ ಐಕ್.
ದೇಪಂಡ 13 14 ಮಲ್ಲೆ ಆತಂಡ ಮಲ್ಲೆ ಆದ್ 10 ವರ್ಷ ಅಂಡ ಮಲ್ಲೆ ಆನ ತುಂಬದ 6 ವರ್ಷ ಉಂಡು. ಇಂಚ 14 ಆಯ್ತು 17 ವರ್ಷ ಅವು. ನನಲ ಆರೋಗ್ಯ ಎಡ್ಡೆ ಇತ್ತಂಡ ಕಮ್ಮಿ ಐಕ್ ಹಾಕಂದೆ ಗಿಡ ಏರ್ಟ ನನೊಂಜಿ ವರ್ಷ ಪಾರ್ನ ಕೆಪಾಸಿಟಿ ಉಂಡು ಐಕ್. ಅಂಚಿನ ಬಾರಿ ಪೊರ್ಲು ದೇರು ಬಾರಿ ಅಪರೂಪ ತಿಕ್ಕನು. ಈಗ ಒಂಜಿ ಎಡ್ಡೇರು ತಿಕ್ಕಂಡ ಒಂಜಿ ಇಲ್ಲಗೆ ನಮ್ಮ ಸುಮಾರು ಸತಿ ಅಂಚನೆ ಬಂದಿತ್ತು 10 10 12 12 ವರ್ಷ ಏರು ಕಟ್ಟದೇರು ಎಡ್ಡೇರು ಆಗ್ಲಿ ತಿಕ್ಕದು. ಬಟ್ ತಿಕ್ಕಂಡ ಆನ ಮಂದಿರು ತಿಕ್ಕೊಡು ಮನ್ನ ಅಂಚಿನ ಅಂತೋಡು ಭಟ್ರೆಗ್ ಬಾರಿ ಪುದರ್ಲ ಕಣತ್ತಂಡೆ. ಏರುಲ ಪಾರುಂಡು ಗಿಡಪುನ ಎಲ್ಲ ಈಗ ಸೂಟ ಏರು ಗಿಡಪನೆ ಸೂಟ್ ಅವಡು ಮಾದ ಬುಡ್ನೆ ಅವಡು ಜೊತೆ ಸೂಟ್ ಅವಡು ಮುಂದಿತ್ತನ್ನ ಮೆಡ್ಲ ಜೊತೆಲ್ಲ ಮುಡ್ಕೋಡಿದ ಕಾಟಿ 2 ವರ್ಷೋಡು ಏನ್ ಗಿಡನಾಗ ಬಾರಿ ಶೋಕ್ ಪರ್ಂಡು ಇನ್ನು ಆತು ಒತ್ತುದು ಪಾರ್ಂಡಲ ಅವು ಪಿರ ನೂಕುದು ಪಾರ್ನಾಗ ಅವು ರೇಸ್ ಮಲ್ಲೆ ಒಂದಿತ್ ಸೆಟ್ ಗಿಡಪನಾಗ್ಲ ಸೆಟ್ ಆಯರಿ. ಅಪ್ಪಗ ಗಿಡಪನರೆ ಒಂಜಿ ಕಾನ್ಫಿಡೆನ್ಸ್ ಇಪ್ಪು ಎನ್ನೇರು ಈ ನಮನಿ ಬಲ್ಲುದಿಂಡ ಪ್ರತಿ ಸರ್ತಿಲ ಒಂಜಿ ಲೆಕ್ಕ ಬಲ್ಲುದೀಜ ನಮ್ಮ ಏನು ಹೊರವನಾಗ 11 ಚಿಲ್ಲೆಡ್ ಬರುಂಡು ಬೊಕ್ಕರು 10 60 ಬರುಂಡು. ವಿಷಯ ಏನಂದ್ ಪಂಡ ಕುದಿ ಗಿಡನಾಗ ವಾಯರು ಓಡಿ ಬಲ್ಲುದಿಂಡ ಎಂಚ ಬಲ್ಲುದಿಂಡ ಪಾರುಂಡು ಗಿಡಪನಾಗ ಗೊತ್ತುಂಡು. ಪ್ರತಿ ರೇಸ್ ನಮೇನ್ ಕೊರ್ರಾಪ್ಚಿ ಪ್ರತಿ ಬಾಲ್ಗ್ಲ ಸಿಕ್ಸ್ ಹಾಕರೆ ಇರ್ಲ ಹೋಗ್ಬಿಸಿ ಅಟ್ರಗಂಡು ಒಂಜಿ ಆಜಿ ಬಾಲ್ಗೆ ಆಜಿ ಸಿಕ್ಸ್ ಹಾಕದನ್ ರೆಕಾರ್ಡ್ಲು ಇಲ್ಲ ಬೊಂಡ ಒಂಜಿ ಸಿಕ್ಸ್ ಹಾಕಣ ನೆಕ್ಸ್ಟ್ ನೆಕ್ಸ್ಟ್ ಬಾಲ್ನ ಉತ್ತದಿಲ್ಲ ಗೊಬ್ಬೆ ದಯ ಪಂಡ ನನ್ನ ಎಫರ್ಟ್ ಎದುರ್ದೇರು ಜಾಸ್ತಿ ಪಾರ್ನ ರೀಪನ ಅಂಚಿನ ಗಿಡ ಬೇರೆ. ಆ ನಿಟ್ಟಿಡ್ ಕೆಲವು ಕೆಲವು ಸಲ ಮಿಸ್ ಆಪನಲ್ಲ ಉಂಡು ಬಟ್ ಗಿಡಪುನಾಯನ ನೆಟ್ಲ ಉಂಡು. ಅಂಚ ನಂದಳಿಕೆದ ಶ್ರೀಕಾಂತ ಭಟ್ರು ಸುಮಾರು ಸರ್ತಿ ದುಂಬು ಕೆಲದಗಲ್ ನಂಜಿ ಅಭಿಪ್ರಾಯ ಮೂಜಿ ಜೊತೆ ಒರಿಯನ ಬದಲಾಟ ಗಿಡ ಬಹುಮಾನ ಪಾಡೆ ಬುಜಿ ಮುಣ್ಕೂರು ಜಯರಾಮ್ ಶೆಟ್ಟನೇರು ಮಿಜಾರ್ದ ಕಂಬಳಡ್ ಮೂಜಿ ಜೊತೆ ಗಿಡ ಎ ಬಿ ಫಸ್ಟ್ ಸೆಕೆಂಡ್ಲ ಸಿ ಏರುಲ ಮೂಜಿನ ಬಹುಮಾನಲ ಪಾಡತ್ತೆ. ಅವು ಸಾಧಾರಣ 85 86 ಇಪ್ಪರ ಚಾನ್ಸಸ್ ಉಂಟು ಬಲ್ಲದ ಮಲ್ಲೆ ಮೂಜಿ ಜೊತೆ ನೇರು ಬಲ್ಲದ ಇಟ್ಟೆ ಯಾರ್ಲ ಮುಣ್ಕೂರು ಜಯರಾಮ್ ಶೆಟ್ಟರ್ಲ ಬಲ್ಲದೇರುಟ್ಟೆ. ಅವು ನಂದಳಿಕೆದ ಮುದ್ದು ಚೌಟರ್ನ ಬೊಲ್ಲೆಲ ಬೊಕ್ಕ ಬಲ್ಲಾಜಿ ಕುಕ್ಕುದ ಕೊಮರಬೈಲ್ಲ ಬೊಲ್ಲೆ ಐಡ್ದ್ ಬೊಕ್ಕ ಜೂನಿಯರ್ ಸೀನಿಯರ್ ಆಯರಟೆ ಐಡ್ದ್ ಬಜ್ಪೆ ಕೆಳಗಿನ ಮನೆ ಎಂಕ ಪುಷಾರ ನೇರ್ಲೆ ಕೊಂಡತ್ತನ ಮೂಜಿ ಜೊತೆ ಏರುನ ಗಿಡ ಅಂದ ಗೊತ್ತಿಜ್ಜಿ ಜೂನಿಯರ್ ದೇರು ಸೀನಿಯರ್ ಅಂಡ್ ಅಪ್ಪ ಎ ಬಿ ಸಿ ಗಿಡ ಆನ್ ಎ ಬಿ ಸಿ ಇಲ್ಲ ಮೆಡ್ಲಾತ. ಅಂಚ ನಂದಳಿಕೆ ಶ್ರೀಕಾಂತ ಭಟ್ರು ಮೋಡ್ದಕ ಎ ಬಿ ಸಿ ಗಿಡ ಬೇರೆ.
ಲಾಟ್ಸ್ ಬಾಣ್ನಾಗ ಒಂಚೂರು ಗೊಂದಲ ಉಳ್ಳ ಆಂಡಲ 14 ಏರ್ದೋಕ ಮಾಂತ ಏನ್ ಕನ್ಸಿಡರ್ ಮಲ್ಪರ ಸಾಲು ಬರೋಡೆ ಆಪುಂಡು. ಪಂಡ ಎ ಬಿಗ್ ಮಾತ್ರ ನಮ್ಮ ಕನ್ಸಿಡರ್ ಮಲ್ಪನ ಹಿಡ್ದಾತ್ರ ಎಡ್ಡೇರುನು ಎ ಬಿ ಗಿಡ ಬೇರೆ ಸಿ ಏರುನ್ಲ ಜನ ಇತ್ತಂಡ ಇಲ್ಲಲ್ಲಿ ವ್ಯವಸ್ಥೆ ಇತ್ತಂಡ ಎಡ್ಡೆ ಪಾರೊಂದು ಇತ್ತಂಡ ತೂವರ ಆಪುಂಡು. ಬೇತೆ ಐಕ್ ಐಕ್ ಸಾಲಿಗೆ ಬೂರ್ಜಿನ್ನ ಮನ್ಪೊಲಿ. ಬೊಕ್ಕ ಇನ್ನು ಲಾಟ್ಸ್ ದೆಪ್ಪುನಾಗ ಎ ಬಿ ಮಾತ್ರ ರಡ್ಡ್ ಫೂಲ್ ಮಲ್ಪನ ಹಿಡ್ದಾತ್ರ ಎ ಬಿ ಮಾತ್ರ ಕನ್ಸಿಡರ್ ಮಲ್ಪೊಡು ಆಪುಂಡು. ಮಾತ ಎರ್ಲಿನಾಗಲಿ ಭಟ್ರು ಮಾತ ಪಾತೆರ್ದಲ್ಲ ಸುಮಾರು ಚರ್ಚೆಲ್ ಬತ್ತ ಪೂರ ಬತ್ತ ಐಕ್ ಪರಿಹಾರಲು ಆತಂಡೆ. ಅಂಚ ಈ ಸರ್ತಿ ಬಾರಿ ಪೊರ್ಲು ಪಾರ್ದ. ಬೊಕ್ಕ ಈ ನಮನಿ ಬಲ್ಲುಡು ಪಾರ್ನಾಗ ಎಡ್ಡೆ ಫೈಟ್ ಕೊಡ್ತೀರಿ ಬಾಕಿದಾಗಿಲ್ಲ. ಒಂಜೊಂಜಿ ಕಂಬ್ಲಡಿತ ಮಿಜಾರ್ ಪ್ರಸಾದ್ ನೀಲ ಹಾಕಿದೇರು. ಬೊಕ್ಕ ನೆಕ್ ಟು ನೆಕ್ ಫೈಟ್ ಕೊರ್ನ್ಯ ಕೊಳಕಿರುವತ್ತೂರು ಭಾಸ್ಕರ್ ಸುಬಾಯಿ ಕೋಟೆ ಅನ್ನ ಇರ್ಲ ಉಂಟು. ಐಟ್ಲ ಪಡುಕುಡೂರ್ದ ಮಲ್ನ ಇರ್ಲ.
ನಕ್ರದ ಸಬರೀಶನ್ಲ ಈ ಕಂಬಳ ಜೊತೆ ಮಲ್ತೆ.
ಜತೆ ಮಂತೇರು. ಒಂಜಿ ಏನಂತ ಪಂಡ ಐಕ್ ಬೂಡಿತನ ಏರು ತಿಕ್ಕಿಜಿ ಸುರುತ ಮೂಜಿ ನಾಲ್ ಕಂಬಳ ಐಟ್ಲ ಬೊಕ್ಕ ಜೋರಾಯ ನೆನ್ನ ಬೀಟ್ ಮಲ್ಪನಡೆ ಮುಟ್ಟ ಅಲ್ಲ ಬತ್ತ ಕೆಲವು ಕಂಬಳಡ ಅವು ಹಾಕದ
ಲಾಸ್ಟ್ ಕಂಬಳ ಪೂರ ಹಾಕ್ಲಿ.
ಮುಟ್ಟ ಬೈದೇರೆ. ರಡ್ನೇ ಏನಂತ ಪಂಡ ಐಕ್ ಕರೆತಲ ಉಂಡು ವಾಯರ್ಕು ವಾ ಕರೆ ತಿಕ್ಕಂಡ ಪ್ಲಸ್ ಮೈನಸ್ the ಲೆಕ್ಕಾಚಾರ ಮಾತ ಉಂಡು. ಬೊಕ್ಕ ಕೃತಿಕ್ ಗೌಡೆಲ್ಲ ಇಂಚಪ್ಪ ಬತ್ತಲ್ಲ ಮೂಡ್ಲ ಈಡ್ಲ ಬಲ್ಲಿಡ್ಲ ಎಡ್ಡೆ ತೋಜಿದ ಪೊರ್ಲುಡು ಗಿಡ ಬೇ ಹೈಟ್ ಉಲ್ಲೆ ಎರುಕು ತೋಜುಂಡು. ವಾ ಪೊರ್ತುಡು ಇಂಚ ಗಿಡ ಉಡುದು ಮನ್ನ ಆಯ್ತಾ ಬಿರ್ಸದ್ ಗಿಡ ಗಿಡಪನಾಗ್ಲಿ ಇವ್ರದೆ ಬಲ್ಲದ ಮಲ್ಲ ಟಾಪರ್ ಆಗಲಿ ಕೃತಿಕ್ ವಂದಿತ್ಲ ಅಗಲೆ ಸೀರಿಯಸ್ ಫಸ್ಟ್ ಸೆಕೆಂಡ್ ಉಲ್ಲೇರು. ನಾಯರೆಡ್ಲ ಆಗಲೆ ಅನ್ನ ಇರುವೆರ್ಲ ಅಂತ ಆ ಎಡ್ಡೆ ಓಟಗಾರ ತಿಕ್ಕಂಡ ಎಡ್ಡೆ ಜತೆ ತಿಕ್ಕಂಡ ಬಹುಮಾನ ಪಡೆವಲಿನ್ ಪನ್ನ ಈ ವರ್ಷದ ಸೀಸನ್ ತುಯ್ಯ ಫೈಟ್ ಮಲ್ದೇರ್ ಬೊಕ್ಕಲ. ಮಿಜಾರ್ಲ ಒಂಜಿ ಕಂಬಳಡೆ ಫಸ್ಟ್ ಹಾಕಿದೇರು ಅನ್ನ ಸೋಪಾದೇರು. ಅವುಲ ಆಗ್ಲ ಹೊಸ ಕಂಜಿ ಪಾಡ್ದಾಗಲ ಆಜಿ ಬರತ ಕಂಜಿನೇ ಸೀನಿಯರ್ ಗಿಡ ಏರು ಮಿಜಾರ್ದಾಗ್ಲೆ ಆ ಇರ್ಲ ಬಾರಿ ಫೈಟ್ ಮಲ್ದಂಡೆ. ಪಡುಕುಡ್ರು ಚಂದ್ರ ಅಂತ ಹೊಸತ್ ಜೂನಿಯರ್ ದೇರು ಒಂದ್ ಜೂನಿಯರ್ ಮೆಡಲ್ ಆಂಡ್ ಹಿಡ್ದು ಬೊಕ್ಕ ಸೀನಿಯರ್ ಇಡ್ಲ ಒಂಜಿ ಮೆಡಲ್ ಹಾಕಂಡ್.
ಮಿಜಾರ್ದ ನಾಲ್ಕು ಮತ್ತೆ ಒಂಜಿ ಫಸ್ಟ್ ಐನ್ ಸೆಕೆಂಡ್.
ಒಂಜಿ ಫಸ್ಟ್ ಹಾಕಿದಾರೆ ಆಗಲ ನೈನ್ ಸೆಕೆಂಡ್ ಹಾಕಿದಾರೆ. ಅವಿತ ಇರ್ನ ಆಯ್ಕಳದ ಕಂಬಳಡ್ ಫಸ್ಟ್ ತೋಜುಂಡು ಅಂದಾನಿ ಬಾರಿ ಫೈಟ್ ಮಲ್ತದಲ್ಲ ಪಾರ್ದಂಡೆ.
ಮಾಳದ
ಮಾಳದಾಗಲ್ಲ ಕೆಲವು ಒಂದು ಅಗಲ್ನಲ್ಲವೇ ಜೊತೆ ಒಂಜಿ ಹೊಂದಾಣಿಕೆ ದಾಂತೆ.
ಒಂಜಿ ಸೆಕೆಂಡ್.
ಒಂಜಿ ಸೆಕೆಂಡ್ ಮೆಡಲ್ ಆತೇರೆ. ಬಟ್ ಎರು ಉಂಡು ಐಕ್ ಐಕ್ ಸಟ್ಟ ಅಂದನ ಎರು ಐಕ್ ಐಕ್ ಬೊಕ್ಕ ಗಿಡಪನ ಎಲ್ಲ ಸಟ್ಟ ಆವಡು ಎರುಲ ಒಂಜಿ ಕೊಂಜಿ ಜೊತೆ ಆವಡು. ಅಂಡ್ ಎಡ್ಡೆ ಫೈಟ್ ಕೊರ್ಪೇರು 0-3 ಡೇ ಅವೇ ಕಟ್ಪಾಡಿದ ಕಂಬ್ಲಡ್ 0-2 ಅಗಲ ನೀರು ಟಿವಿ ತೂನಾಗ 0-2 ಅವು ಇನ್ನಾತನ ಸಮ ಸಂಬತ್ತನೆ ಸೆಕೆಂಡ್ ಇಪ್ಪದೇರೆ ಹಾಕಂಡು. ಅವು 0-2 the result ಕೊರ್ರೈಜಿಂದ ಅಂಚ ರೋಹಿತ್ ಹೆಗ್ಡೆ ರೈನ್ ತೂಯೇರು ಸೆನ್ಸರ್ದ ಅಂಚ ತೂನಗಲ ಉಂಡು.
ನಾಯರೆಡ್ಲ ಮೆಟ್ಲು ಮಲ್ತನ ಬಲ್ಡಿಟ್ಲ ನಮ್ಮ ಉಸ್ಮಾರದ ಬಾರ್ಗಿ ಫಸ್ಟ್ ನಾಯರ್ಡಿ ಗಿಡ ಬೊಕ ಅವರ ಬಳ್ಳಿಡ್ಲ ಕಟ್ಟಿ ಐತ್ ಬಗ್ಗೆ.
ಹೊಂದಾಣಿಕೆದ ಒಂಜಿ ಓಟ ಬಾರ್ಗಿನ್ ಪಂಡ ಸುಮಾರು ಒಂಜಿ ನಾಲೇ ವರ್ಷಡು ಅಗಲೊಂಜಿ ಪೈ ನೆತ್ತ ಕಂಜಿಲೆಡ್ ದೆತ್ತ ನೇರು ಎಡ್ಡೆ ಬತ್ತಂಡ್ ಎಡ್ಡೆ ಬತ್ತ ಸೀನಿಯರ್ ಲೈಕ್ ಜತೆ ಮಲ್ತೇರೆ. ಆ ಜತೆ ಸೂಟ ಅಂದ್ರ ನಂದಳಿಕೆದ ಶ್ರೀಕಾಂತ್ ಭಟ್ರಿನ ಗಿಡಪುನ ಎಲ್ಲ ಒಂಜಿ ಎರುಲ ಕೊರಿ ಮುಖೇಶ್ ಅಲ್ಲ ಕೊರಿಯರ್. ಒಂಜಿ ಕೊಂಜಿ ಸೂಟಾಂಡ್ ಗಿಡಪುನ ಸೂಟಾಂಡ್ ಅವು ಬಹುಮಾನ.
ತಾಳಮೇಳ ಸರಿ ವಿಷಯ ನನ್ ಪಂಡ ಅವು ಗಿಡ್ಪುನಗಲ್ನ ಇಟ್ಟು ಒಂಜಿ ಏನ ಪಂಡ ಕೆಲವು ತಗಲೇಡ ಕಾನ್ಫಿಡೆನ್ಸ್ ಇಪ್ಪುಂಡು. ಇದು ಲಕ್ಕನಾಗ ಒಂಜಿ ನಾಲ್ ಸ್ಟೆಪ್ ಏನ ಪಿರ ಇತ್ತುಂಡಲ್ಲ ನಮ್ಮ ಗಿಡನಾಗ ಅಂಚೆ ನಮ್ಮ ಮುಡಾರ್ ಸಂತ ಗಿಡನಾಗ ಅವು ಲಕ್ಕನಾನಿ ಪಾಸ್ ಆಪೇದು ನಮ್ಮ ಖಾಲಿಯಾಗಿ ನಾಯರ ತೀರ್ನಾಂಡ್ ಹಾಕರೆಜ್ಜಿ ಹಾಕಂಡು ಪಂಡ ಅವು ಎಲ್ಲಿ ಏರು ಹಾಕಿ ಗುಳ್ಳೆಗಿರು ಬೊಕ್ಕಲ ಕಮ್ಮಿ ಅಲ್ಪ ನಾಯರ್ ದೀದ್ ಖಾಲಿ ಬೆತ್ತ ಪತನಗಿರು ಪರಂದೇಪುಂಡು ಹಾಕಿ ಹುಳ್ಳೇರು ಇಂಚು ತೋರ ಸುಮಾರು ಅಂಚೆ ಎಡೆಡ್ಡೆ ಇರುನು ಎಡ್ಡೆ ರೇಸದೇರುನು ಈ ಎಲ್ಲಿ ಇರುಲ್ಲ ನಮ್ಮ ಹಾಕೊಂದಿತ್ತ ಪಂಡ ಆ ನಾಯರ್ ದೀಪನಂಚಿನ ಸ್ಟೆಪ್ ಪಿರ ಇತ್ತಲ್ಲ ಪಾಸ್ ಆಪಣ ಮನ್ನ ಧೈರ್ಯ ಒಂದು ಗಿಡಪ ನಾಯಡ ಬೋಡು. ಕೆಲವುದಾಗಲು ಎಂಜಿನ ಆಪುಂಡು ಎನ್ನೇರು ಪಿರ ಉಂಡು ಬನ್ನಾಗ ಕೈ ಪಗತ್ ಹಾಕರ ಶುರು ಮಲ್ಬೇರು ಏರು ಓಲು ಓಲು ತೊಲಂಕದ ಐಟ್ ಸೋಪು ಒತ್ತೆಡ್ ಗಿಡನಾಗ್ಲೇ ಜಾಸ್ತಿ ಬರುವ ಎಡ್ಡೆ ಟೈಮಿಂಗ್ ಸೋದಿ ನಂಗೆ. ಬಟ್ ಸಾಲ್ದ ಪೊರ್ತುಡೆ ಗಡಿ ಬಿಡಿಯಪೆ ಸುಮಾರು ಜನ ಅಂಚೆ ಆ ಕಾನ್ಫಿಡೆನ್ಸ್ ಆಡ ಬರೋ ನಾಯರ್ ದೀನಾಗ ಏನ್ ಪಿರ ಮಾಲ್ದ ಪಾರ್ಯಾಡ ಏರು ಪಾರುಣ್ ಮನ್ನ ಧೈರ್ಯ ಬತ್ತಂದ ಐಟ ಹಾಕರ ಆಪುಂಡು. ಹೊಸ್ಮಾರ್ ದೇರುಲ್ಲ ಅಂಚೆ ಇತ್ತ ಮಂಜುನಾಥ್ ಗೌಡ್ರೆಲ್ಲ ಒಂಜಿ ಗಿಡದ ಬಹುಮಾನ ಪಡೆಯುತ್ತೀರ ಆಡೆ ಗಿಡದ ಬಹುಮಾನ ಆತದೆ. ಆ ನಂತರ ನಮ್ಮ ವನ್ಯ ಶೆಟ್ರು ಬತ್ತಿ ಬುಕ್ಕ ಹೊಸ್ಮಾರ್ ಪಂಡ ಬುರ್ದು ಪಾರ್ ನೈಟ್ ಟಾಪ್ ಏರ್ರೆ ಬಾರ್ಗಿ ಬಾರ್ಗಿದ್ ಮಣ್ಣ ಮಾಂತೇರ್ಲ ಸುರುತ ಪುದರ್ ಬಾರ್ಗಿ ದಾದ ನೆನ್ಮಂದಿತ್ತೇರು. ಅವು ಶಿವಾಜಿ ಮಹಾರಾಜರ ನನಗೆ ಕುದುರೆದ ಪುದರ್ ನಾಯ್ಕ ತೀದ್ ಆ ಪುದರ್ ಡೇರು ಮಲ್ತಂಡು ಬಾರಿ ಮೆಡ್ಲೆಲ್ಲ ಮಲ್ತಂಡು ಉಸ್ಮಾರ್ಗಲ ಸೀರೀಸ್ ಆಂಡ್. ಇನ್ನ ಗುರುಪುರದ ಕಂಬಳಡೆ ನನ್ ಪಣ್ಣ ಅನೇಕ ಕೃಷ್ಣಾಪುರ ನಡುಮನಿತ ಬೊಲ್ಲನ ಜತೆ ಪಾಡ್ದಿತ್ತೇರು. ಜೊತೆ ಬೇತೆ ಕೃಷ್ಣಾಪುರದೇರು ಮೆಡ್ಲ ಅಂಡಲ ನೆಕ್ಕು ರಾಣಿ ಪಾಡ್ದು ಒಂಜಿ ಮೆಡ್ಲೆ ಆವಡುನ್ ಬನ್ನ ಆಸಕ್ತಿ ಪಾಡ್ದಿತ್ತೆ. ಅಂಡ ಲಕನಗನಿ ನಾಯರ್ ತುಂಡಾದೆ ಐರು ಬತ್ತ ಹಾಕಿನನ್ ಪಂಡ ಅದೇ ಬಟ್ ಕ್ರಿಯೇಟ್ ಅವು ಕಂಬಳದ ಹಿಸ್ಟ್ರಿ ಅಂಚಾತನ ಬಾರಿ ಅಪರೂಪ. ಪಂಚಕಲ್ ಕೊಂಬ್ರ ಬೈಲ ಅಮ್ಮು ಪುಷಾರನ ಎರು 82ನೇ ಇಸ್ವಿಡ್ ಬಜವುಳಿದ ಕಂಬಳಡೆ ನಮ್ಮ ರವೀಂದ್ರ ಶೆಟ್ರ್ ಗಿಡಾರ ಅಂಡಾರು ಏಳು ಕೋಲ್ದ ಸುರುತ ಆಜರೆ ಕೋಲ್ದ ನಿಶಾನ್ ಅಡಿ ಮುಟ್ಟ ಬೈತೇರು.
ಸ್ಟಾರ್ಟಿಂಗ್ ಪಾಯಿಂಟ್.
ಸ್ಟಾರ್ಟಿಂಗ್ ಇಡ್ಬುರ್ದನ ಒಂಜಿ 15 ಕೋಲ್ ಬತ್ತದು ನಾಯರ್ ಬೆರಿಕ್ ಬಾಡ್ದ ಆನಗೈನ ನಾಯರ್ ಬೆರಿಟೆ ಐತಂದು ಆನಿ ಜತೆ ಮಲ್ದನೆ ದುಮ್ಮನಾನಿ ದನ್ನ ದೇತೊಂದನಾರು ಎರು ಬೋಡುಂದು ಆರು ಮಂಜೊಟ್ಟೆ ಯಜಮಾನ್ರ ಕುಲ್ನಾರು ತರದಿದ್ದು ಅಡ್ಡ ಮಗರಿ ನಾಯರ್ ಬುಡಿ ನೀರು ಪಾಸ್ ಆಬನ ಬುಡ್ದುಲ್ಲ ನಾಯರ್ ಬುಡ್ದುಲ್ಲ ಎರು ಬತ್ತು ಬಹುಮಾನ ಪಡೆಯನು. ಐಡ್ದು ಬೊಕ್ಕ ಬೇತೆ ಕಡೆಟ್ಲ ಕೆಲವು ಸತಿ ಇರುವತ್ತು ಆನಂದಿರ ಮುಲ್ಕಿಡು ಮುಖೇಶ್ ನಗ್ಲಿನ ಗಿಡನ ಬುರ್ದಂಚ ಆತಂದು ಅಣ್ಣಯ್ಯ ಅಲ್ಲಿ ಪದ ಆದ್ರಾಜ್ ಚೈನರು ಸರಪಾಡಿದ ಕಂಬಳಡ ಅರ್ಧ ಮುಟ ಪಾರ್ದ ನಾಯರ್ ದಕ್ಕದ ಮೆಡ್ಲಾತನ ಉಂಡು. ಕೆಲವು ಜನ ಮಂಜಡದ ಬಾಕಿಯಲ್ಲಿ ಬತ್ತು ಬೂರ್ದನ ಉಂಡು, ಅರ್ಧೋಡ್ ಬತ್ತು ಆ ಬಲ್ಲುಡಿ ಬತ್ತದ ಮೆಡ್ಲಾತನ ಉಂಡು. ಅಂಡ ಒಂದು ಸ್ಟಾರ್ಟಿಂಗ್ ನಾಯರ್ ತುಂಡಾತನ ಒಂದು ಇಂಚಾದ ಬೆಡ್ಲಾಕಿನ ಭಾರಿ ಅಪರೂಪ ಅಂದೆ. ನಮ್ಮ ವೀರಕಂಬ ಜಯಂತ್ ಶೆಟ್ರು ಅವರ ಮಗಂದಡಿ ದೇರ್ಲಿನ ಗಿಡ ಯಾರು ನಿಜಾರಡೆ ಅವ್ರು ಬಲ್ಲುಡು ಜಾಸ್ತಿ ಬರು ನಾರ್ ಗಿಡನ ಏನಂದ್ರೆ ಬಲ್ಲು ಒಯ್ತ್ಲೇಕ ನಾರ್ ಒಯ್ತಾರೆ ಒಯ್ತು ಉಳೆ ಕಾಯಿ ಪುಡ್ಕಾಯಿ ಕೈಟೆ ಬರ್ತದೆ ಖಾಲಿ ಇರ್ಲೆ ಪಾರ್ಯ ಆ ನೀರ್ಲ ಸೋತ ಆ ವಿಷಯ ಬೆತ್ತೆ. ಬಟ್ ನಾಯರ್ಗಳ ಬಲ್ಲುಗಳ ಡಿಫರೆನ್ಸ್ ಅಂಚ.
ಈ ಸರ್ತಿ ಬುಕ್ಕೊಂಜಿ ದಾದ ಪಂಡ ಬಳ್ಳದ ಮಲ್ಲ ವಿಭಾಗ ಶ್ರೀಕಾಂತ ಭಟ್ರನ ಚಾಂಪಿಯನ್ ಗುಟ್ಟಿ ಐಕ್ ಒಂಜಿ ಬಳ್ಳದ ಮಲ್ಲ ವಿಭಾಗ ರಿಟೈರ್ಮೆಂಟ್ ಅಂತ ಪಂಡೇರು.
ಅಂದೆ. ಅಂದೆ.
ಉಬಾರದ ಕಂಪ್ಲೇಂಟ್ ಒಂಜಿ ಪ್ರಥಮ ಬಹುಮಾನ.
ಅಂದ್.
ಆ ಎರುತ ಬಗ್ಗೆ.
ಆ ಬಂಡ ಕುಟ್ಟಿನ ಪಂಡ ಭಾರಿ ಕೈಪೆದೇರು. ಬೊಕ್ಕ ಒಂಜಿ ಇರುತ್ತ ಮೇಲಿಗೆ ಒತ್ತುದು ಪಾರ್ನೇರು. ಐಕ್ ಬಲ್ಲು ದೀ ಕುಡ್ಲಿಕ್ಕೆ ದೇರು ಒತ್ತುದು ಪಾರ್ ಬಾರಿ ಜೋರು ದೇರು ತಾಡ್ನೇರು. ಕಂಬಳಡ್ 80% ತಾಡ್ನೇರ್ಲೆ ಪಾರ್. ತಾಡ್ನೇರು ಕೊಂಚ ಗರ್ವ ಜಾಸ್ತಿ ಇಪ್ಪು. ಆ ತಾಡ್ನು ಪಂಡ ಗರ್ವಡ್ ತಾಡ್ನು. ಸೈಲೆಂಟ್ ದೇರು ಪಾರು ಜಿಂದತ್ತು ಪಾರು ಮುನ್ಕೊಡ್ದು ಮೋಡೆ ಐತೆ ಪಾಪ ದೇರು ಸೈಲೆಂಟ್ ದೇರು ಏರು ಬಲ್ಲುಡು ಬತ್ತಂದು ಪಂಡಲ. ಬೊಕ್ಕ ಮೊಗಲ್ನ ನಮ್ಮ ತೋನ್ಸೆಲ್ಲ ಅಲೆ ಊರು, ಆ ಅಲೆ ಊರು ಕುಟ್ಟಿಂಡತೆ ಅಗಲ್ ನಾರ್ದ ಎಲ್ಲಿ ಮೆಟ್ಲ ಅವ್ರು ಅಡ್ಡಿರ್ಲ ಬಜಿ ಪಾಪ ದೇರು. ಅವು ತಾಡ್ನೇರು ಅತ್ತು ಅವು ನಮ್ದು ಕುಟ್ಟಿ ಇತ್ತನತೆ ಮುಖೇಶ ಬಾರ್ದ ಗಿಡ ಏನ ತೋನ್ಸೆಲ್ಲ ಅಲೆ ಊರ್ಲ ಜೋಡಿ ಪಂಡ ನಾಯರ್ ಪಾರ್ನಾಗ ಅವಿನ ಆಕರ್ನೆ ಇಜ್ಜಿಂದಿತ್ತು. ನಾ ನಮ್ಮಂದ ವೇಗೋಡು ಬಲ್ತೊಂದಿತ್ತು ನೇರ್ಲು.
ಪಾಪ ದೇರ್ಲ.
ಪಾಪ ದೇರ್ಲು ಅಂಚ ಪಾಪದಲ್ಲ ಪಾರುವ, ಬಟ್ ತಾಡ್ನೇರ್ಲ ಪಾರ್ನ ಪಂಡ ಗರ್ವಡ್ ಜಾಸ್ತಿ ಒಂಚೂರು ಗರ್ವ ಇಪ್ಪುಂಡು. ಅಂಚ ಕುಟ್ಟಿಲ ಬಾರಿ ಗರ್ವ ದೇರು. ಐನ ಬುಡುಬುನ ಬತ್ತುನಲ್ಲಿ ರಗಲದೆ ಬೇರೆ.
ದಪ್ಪನಾಗ್ಲ ಬಾರಿ ಕಷ್ಟ.
ಬಾರಿ ಕಷ್ಟ ಐಕ್ ಇನ್ನು ಮಲ್ಪರ ಆಪ್ಜಿ. ಕೆಲವು ದಪ್ಪನ ಪಾಪ ಇಪ್ಪು, ಕಂಬಳಡ್ ಮಾತ್ರ ಜೋರು ಇಪ್ಪುವ. ದುಂಬು ನಮ್ಮನ ಕುಡುಮೂರು ಆದಪ್ಪ ಚೌಟರ್ನ ಬೊಲ್ಲೆ ಅವಲ ಗಂತಡು ಉತ್ತರಗೆ ನೂಕೊಂದು ಪೋಬುನಿ ಐಡ್ದೊಕ್ಕ ನಮ್ಮನ ಕೊಂಡೋಡ್ದ ಚೆನ್ನೆ ಇತ್ತುಂಡು. ಗಂತಡಿ ಎರನು ಉತ್ತಾಪನ ನನ್ನ ಬಾರಿ ಬಂಗದ ಬೇಲೆ. ನೂಕೊಂದು ಪೋಬುನಿ ಏನ ಬುಡಿ ಐನ್ ಬಂಗದ ಬೇಲೆ. ಬೊಕ್ಕ ಕರಿಕಟ್ಟದ ಬೊಲ್ಲೆ ತಜಂಕೊಡದ ಬೊಲ್ಲೆ ಅಂದ್ರಡ್ ಕಂಕನಾಡದ ಇತ್ತ ಅವು ಲಂಚಿ ಬಾರಿ ತಾಟ್ನೇರ್. ಏತ ತಾಡ್ ಮಣ ಕೈಡ್ದು ತತ್ತನ್ನ ಮಿನಿಯರೆಲ್ಲ ಮಂಜಟ್ಟಿಟ್ಟು ಪತ್ತರ ಆಪಿಸಿ ಆ ನಮನಿ ತಾಡೊಂದು ಇತ್ತು ನೆರ್ಲುಲ್ಲ. ಬಟ್ ಒಂದು ಕುಟ್ಟಿಲ ಬಾರಿ ಜೋರದೇರು. ಬಟ್ ಕುಟ್ಟಿನ ವಿಶೇಷತೆ ಇತ್ತೆಲ್ಲ ಪಾರ್ನ ತಾಕತ್ತುಂಡು. ಐಕ್ ಒತ್ತುನಾಗ ಪಿರ ನೂಕುನೇರು ಮಾತ್ರ ಇಜ್ಜಂದನ ಹತ್ರ ಕೆಲವು ಕಂಬಳಡವು ಸೋತುಂಡು. ಅಂಡ ಈ ಸರ್ತಿ ಲೈಕ್ ಏನಂದ್ ಪಂಡ ಈ ಪ್ರಾಯಡ್ಲ ಒಂಜಿ ನಿವೃತ್ತಿ ಕೊರ್ನಾಗಲ ಒಂಜಿ ಮೆಡ್ಲು ದೆತ್ತ್ ಕೊರ್ನಾಗ ಆನಿ ಅವೇ ಫಸ್ಟ್ ಬಹುಮಾನ ಕೊರಿಯರ್ ಐಕ್ಲಿಗೆ ಫಸ್ಟ್ ಹಾಕದೆ.
ಈರ ಇತ್ತಾರೆ.
ಅನ್ನ ಅನ್ನ ಅನ್ನ.
ಶ್ರೀಕಾಂತ ಭಟ್ರನ ಮೊದಲನೇ ನಂಬರ್ದ ಚಾಂಪಿಯನ್ ಕುಟ್ಟಿನ ಬಲ್ಲ ಬಲ್ಲ ವಿಭಾಗದ ಅಂತಿಮ ವಿಜಯದ ಓಟ, ಒಂದನೇ ಬಹುಮಾನದ ಓಟ ನಂದಳಿಕೆ ಸಿ 11:52. ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರ ಮೊದಲನೇ ನಂಬರ್ದಲ್ಲಿ ಇದ್ದಾರೆ.
ನಿವೃತ್ತಿ ಆನಾಗಲ ಮೆಡ್ಲು ಹಾಕದ ಆಯ್ನ ಪಂಡ ಬಾರಿ ಅಭಿಮಾನ ಐಕ್.
ಇಂದಿತ್ತು ಬಳ್ಳದ ಮಲ್ಲ ಸರ್, ನನ್ನ ತುಂಬಾ ಪಂಡ ನಾಯರದ ಮಲ್ಲ.
ನಾಯರ್ದ.
ಜಿದ್ದ ಜಿದ್ದಿನ ಫೈಟ್.
ಜಿದ್ದ ಜಿದ್ದಿನ ಫೈಟ್ ಬಂಡ ಅವೇ 3 ಪಾಯಿಂಟ್ 5 ಪಾಯಿಂಟ್ ಡಿಫರೆನ್ಸ್. ಕಕ್ಕೆ ಬದ ಪೆರಂಗಾಲ್ ದೇರ್ಲ.
ವಿನ್ನ ಪೇರ್ ಪಂಡ್ರ.
ಪನ್ರಾಬಿ ಕಕ್ಕೆ ಬದ ಪೆರಂಗಾಲ್ ದೇರ್ಲ. ಆವಾಗಲ ಚೆನ್ನೇರು ಬುಡ್ದು ಪಾರ್ನೇರು ಕೂಡ ಎಡ್ಡೆ ಏರು.
ಬಾರಿ ಪಾಪ ದೇರು.
ಬಾರಿ ಪಾಪ ದೇರು. ಅನ್ನ ಬುಡ್ದು ಪಾರ್ನ ಮೀಡಿಯಂ ಸೈಜ್ ದೇರು. ನಾಯರ್ ದೇರ್ಲ ಅವು ಹದಾಯರು. ಬೊಕ್ಕ ಮೀಡಿಯಂ ಸೈಜ್ the ಎರ್ಲಿಗೆ ಅವು ಇದೆ ಕೃತಿ ಗಿಡಬನ ಅಂಚೆ ಆಯನ ಗಿಡಬನ ಶೈಲಿ ಅಂತ ಅಂದ್ಕೊಂಡು ಏರು ಇತ್ತೆ ಹಾಕೋಡೆ ಪನ್ನ ಪೊರ್ತುಡು ಆಯನ ಯಾರು ಬೆರಿಕ್ ಪಾಡ್ರ ಪೋಬ್ಜಿ ಬಿಯಾರಿ ಪಿರುತ್ತದ ಪಾರ್ವೆ. ಪಿರುತ್ತದ ಪಾರ್ನಾಗ ಏನ ಇರು ಜಾಸ್ತಿ ಸ್ಪೀಡ್ ದೇತನ. ಕೆಲವು ಸಂದರ್ಭ ಇಂಚ ಚಾನ್ಸ್ ಬರೋ ಗಿಡನ ಕಮ್ಮಿ ಪಾರ್ವ. ಆ ಸಾಲ್ದ ಪೊರ್ತುಡು ಪಾರ್ವ ಪಾರ್ವ ಅಂದ್ರೆ ನಮ್ಮ ಎನ್ನು ಇರ್ಲು ಮಲ್ಲ ನನ್ನ ಗಿಡಪ್ಪನ ಇಟ್ಲ ಉಂಡು. ಅಂಚ ನಾರೆಲ್ಲ ಬಾರಿ ಪೊರ್ಲು ಗಿಡ ಬೆ ನೆಕ್ ಟು ನೆಕ್ ಫೈಟ್ ಇತ್ತಂಡೆ. ಅವೇ ಗುರುಪುರದ ನಾಯರ್ ತುಂಡಾಪನ ಪೊರ್ತು ಒಂದು ಸೋಪು ವಾಡ ಆನಿ ಚಾಂಪಿಯನ್ ಪೆರ್ಂಗಲ್ಲಾಗ್ಲೇಬಹುದು. ಅವಲ ಸೆಮಿಫೈನಲ್ ಒಂದೇ ಐಕ್ ಸಾಲ್ ತಿಕ್ಕಂಡು.
ಸೆಮಿಟ್ ಹಾಕಿ ಇಜಿನ ಒಂಜಿ ಫೈನಲ್ ಬರ್ಬಂಡ ಅಪಗಲ ಒಂಜಿ ಪಾಯಿಂಟ್ the ಮುಟ್ಟ ಮುಟ್ಟ ಬತ್ತದು. ಹೊಸ್ಮಾರ್ಗ್ ಎ ಬಿ ತಿಕ್ಕನ ಎ ಬಿ ಮೆಡ್ಲೈನ್ ಹತ್ರ ಮೊಗಲಿಗೆ ಒಂಜಿ ಸರಣಿ. ಅಂಡ ಸರಣಿ ದಾಪನ ಇಟ್ಲ ಅಭಿಮಾನದ ವಿಷಯ ರಡ್ಡಿಯರ್ಲ ಒಂಜಿ ಲೆಕ್ಕ ಪಾರ್ದ ಬಾರಿ ಪೊರ್ಲುದ ಫೈಟ್ there. ಒಂಜಿ ಕಂಬಳ ಒಂದಾಕಣ ಒಂಜಿ ಕಂಬಳ ಅವು ಹಾಕದು ಒಂಜಿ ಬಹುಮಾನೋಡು ಅಂಚಿ ಇಂಚಿ ಸರಣಿ ಆಯ್ನ. ಅಂಡ ಸರಣಿ ಶ್ರೇಷ್ಠ ಶ್ರೇಷ್ಠನೇ.
ಫೈಟ್ ಬಾರಿ.
ಫೈಟ್ ಇತ್ತು. ಅಂಚ ಪೊರ್ಲುದ ಓಟ ಕೊಡ್ತೇವೆ ಕಂಬಳಡೆ ತೂಪುನಗಲಿ ಬಾರಿ ಒಂಜಿ ರೋಮಾಂಚನದ ಓಟ ಕೊಡ್ತೇವೆ. ಗಂತುಡು ಅಂತೆ ಮಾತ ಪೊರ್ತು ಆಪೆದಿಂಡೆ ಆಂಡ ಶೈನ್ ಒತ್ತೊಂದೇರು.
ಚೆನ್ನಾಗಿ ಜೊತೆ ಬಂಗಾಡಿದ ಗುಂಡು.
ಗುಂಡು.
ಗುಂಡುಲ ಚೆನ್ನಡ ಸೇರಿದ ಒಟ್ಟು 15 ಪ್ರೈಸ್ ಬಂತ. ಗುಂಡುನ ಬಗ್ಗೆ ಬಂಗಾಡಿ.
ಗುಂಡು ಬಟ್ ಅವು ಜೂನಿಯರ್ ಬಂಗಾಡಿದಾಗಲೆಡ ಇತ್ತನೆ ಏಕ ಸೀನಿಯರ್ ಪೊರ್ಲುದ ಏರು ತಿಕ್ಕಿಜಿ.
ಬೆಂಗಳೂರು.
ಬೆಂಗಳೂರು ಸುರುಕು ಮೆಡ್ಲ ಅನಾಗ ಒಂದು ಲಿಸ್ಟ್ ಬತ್ತನ ಅವುಲ ಗುಂಡುಲ ದಾಸೆಲ್ಲ ಮೋಸ್ಟ್ಲಿ ಜೋಡಿ ಐತನೆ. ಬೆಂಗಳೂರ್ಗು ಮೆಡ್ಲಾ ನೆಟ್ಲ ಈರು ತಿಗದನೇ ಲಿಸ್ಟ್ ತಿಗದಿಜಿ ಪಂಡ ಈತ್ ಮೆಡ್ಲ್ ಹಾಕೋಣಂತ ನಾರಾಯಣ ಮಲ ಕುಡಿಯರ್ನ ಏರು ಅರೆಗ್ ಬಾರಿ ಪುದರ್ ಕಣತ್ನೇರು. ಬೆಂಗಳೂರು ಬೊಕ್ಕ ಒಂಜಿ ಹೊಸ ಅಧ್ಯಾಯ ಸ್ಟಾರ್ಟ್ ಆನ. ಅದ ಮುಟ್ಟಲ್ಲ ಜೂನಿಯರ್ ಪೂರ ಮೆಡ್ಲ್ ಮಲ್ದ ಬಲ್ಲದ ಎಲ್ಲಿ ಪೂರ ಮೆಡ್ಲ್ ಮಲ್ದದೆ ಒಂಜಿ ಎರಡು ಮೂಜಿ ಮೆಡ್ಲ್ ಮಲ್ತಿಪೋಡು. ಬಟ್ ನಾರಾಯಣ ಮಲಕುಡಿಯರ್ನ ಪುದರ್ ಅಲ್ಪಡ್ದು ಸ್ಟಾರ್ಟ್ ಆಯ್ನ ಬೊಕ್ಕ ಒಂಜಿ ಗ್ರಾಮೀಣ ಭಾಗದ ಮಲೆಕುಡಿಯ ಜನಾಂಗದ ಒಂಜಿ ಪ್ರೀತಿ ಸಾಂಕಿ ನೀರುಕುಲ್ಲ ಬೆಂಗಳೂರು ಪುದರ್.
ಮಲ್ಲ ನ್ಯೂಸ್.
ಬಾರಿ ಮಲ್ಲ ನ್ಯೂಸ್. ವಿಷಯನೊಂದು ಪಂಡ ಆಯ್ತಾ, ನಮ್ಮ ಚಾಮುಂಡೇಶ್ವರನ ಮೈಸೂರದ ಚಾಮುಂಡೇಶ್ವರನ ನಗರ ಮೈಸೂರು ಮಹಾರಾಜರನ್ನ ಅಧೀನಕ್ಕೊಳಪಟ್ಟಂತ ಒಂದು ಜಾಗ. ಆ ಜಾಗಡ ಆನಗ ಇನ್ನ ದೈವ ದೇವರನ್ನ ಅನುಗ್ರಹ ಬೋಡು ಬೊಕ್ಕ ಅಂಚಿನ ಬಾರಿ ಭಕ್ತಿ ಬೋಡು ಪ್ರೀತಿ ಸಾಂಕುನೆ ಆಗಿ ಬೊಕ್ಕದಾಗಲ್ಲ ಬಾರಿ ಖರ್ಚು ಮಲ್ತ ಸಾಂಕಣಲ್ಲ ಒಂಜಿ ಪಾಪದ ಆಗಲ ಒಂಜಿ ಮೆಡ್ಲ ಮನ್ನ ಒಂಜಿ ಚೇಷ್ಟ್ರಿ ಆಂಡ ಏರು ಪಾರ್ದ ನಾನಿ ಬಾರಿ ಪೊರ್ಲು ಪಾರ್ದಂಡೆ ಬ್ಯಾಂಗ್ಳೂರ್ ಬುಧರಾಯಿ ಬೊಕ್ಕ ಮೂರು ಮೆಡ್ಲಾಂಡ್ ಧನಂಜಯರ್ ಗಿಡದನ ಅದು ಮುಟ್ಟ ಲೀಸ್ಟೆಡ್ ಇತ್ತಿದ್ದಾರೆ.
ಧನಂಜಯ.
ಬಟ್ ಊರಿಗೆ ಬಂದಾಗ ಊರ್ದಾಗಲಿ ಒಂಜಿ ಖುಷಿ ತಂದು ಪಂಡ ಬೆಳ್ತಂಗಡಿ ಮೆರವಣಿಗೆ ಇಡ್ಲೆ ತಗೊಂಪೋಯರು. ಅಂಚ ಪಾಪದಾಗಲೆಗಲ ಇನಿ ಕಂಬಳದ ಕೂಟೋಡೊಂಜಿ ಗೌರವ ತಿಕ್ಕದ ಅಲ್ಲೇ ಐದು ಬೊಕ್ಕ ಮೊಗುಲು ಪೆರಂಗಾಲ್ದಾಗಲಾಗಲ ಒಂಜಿ ಟೈಅಪ್ ಆದ್ ಗಿಡ ಏನಾರ್ದು ಬೊಕ್ಕ.
ಪೋಯ್ ಸರ್ತಿಲ ಮೆಡ್ಲ್ ಮಲ್ತ.
ಮೆಡ್ಲ್ ಮಲ್ದ.
ಈ ಸರ್ತಿಲ ಮಲ್ತ ಇದಕ್ಕೆ.
ಅನ್ನ ಈ ಸರ್ತಿ ಸರಣಿಗೆ ಮುಟ ಮುಟ ಬತ್ತ. ಅಂಚ ಅಗಲ್ನ ಇರ್ಲ ಎಡ್ಡೆ ಪೆರಂಗಾಲ್ದ ಚೆನ್ನೆಲ್ಲ ಬುಡ್ದು ಬಾರ್ನ ಎಡ್ಡೆ ಒಂದು ಗಿಡ ಬನೈಟ್ ಇಂದ್ಲ ಎಡ್ಡೆ ಜಾಕಿಲೆ. ಅವು ಬೋಟ್ ಗಿಡಪುನ ಎಲ್ಲ ಬೋಟ್ ಮೈನ್ ಇಪ್ಪುನೈನ ಬಂಡ ಇದು ನಮ್ಮ IPL match ತೂಲೇಕನ ಎಡ್ಡೆ ಎಡ್ಡೆ ಬಿಟ್ಟು ಹೋದ ಅಂಡ ಒಕ್ಕ ಒರಿದನೆ ಆಡ ನಮ್ಮ ಪ್ರಯತ್ನ ಮಲ್ಪೊಡು. ನಮ್ಮನ್ನ ಎಡ್ಡೆ ಇರು ಇತ್ತನಲ್ಲ ಅವಳು ಗಿಡಪನೆ ಸರಿ ಜಿಂದ ಆಪುಜಿ.
ದುಃಖದ ಪೊಸಿಷನ್ ಬಾರ್ಕಿ ಬಾಕಿ ಬಗ್ಗೆ ಮಾತಿದೆ.
ಅಂದ್.
ಕೃಷ್ಣಾಪುರದ ಬೊಳ್ಳೆ ಸರ್.
ಆ ಕೃಷ್ಣಾಪುರದ ಬೊಲ್ಲೆ ಪಂಡ ಆರು ಒಂಜಿ ನಮ್ಮನ ಏಕಲವ್ಯ ಐತ್ಲೇಕ ಆರು ಆ ಒಂಜಿ ಏರು ಆರು ಆ ಏರು ನಾ ಏರು ತೊಟ್ಟಿಗೆ ಯಾರು ಕಂಬಳಕ್ಕೆ ಬರಡು ಇಲ್ಲ ಲಿಪ್ಪಡು ಆ ಪ್ರೀತಿ ಪರಮೇಶ್ವರ ಸಾಲಿ ಅನ್ನೋ ಎರು ಸಾಂಕ್ವೆ ಆ ಮೋಕೆ ಮಲ್ಲ ಬಹುಶಃ ಕೇನುಂಡ ರೇಟ್ ಕೋರ್ಪುಂಡ ಏತ ದುಡ್ಡುಗುಲ ಕೊಣತ್ವೆ ಆಂಡ ಎರು ಕೊರ್ಬುಜೆರ ಇಡುಪುನಾಗ ಯಾರು ಎರು ತೊಟ್ಟು ಗುಲ್ಲೇರು ಅವಳು ಗಂತಡು ಬುಡ್ದು ಸೀದಾ ಮಂಜಟ್ಟು ತಡಿಗೆ ಕೊರ್ನಾರು ಏತ ಏರೆಗ್ಲ ತೆಕ್ಕುಜೇರು. ಅಂಚಿನಾಗಲೆಲ್ಲ ಆ ಪ್ರೀತಿ ಆ ಬಾಂಧವ್ಯ ಅವು ಮುಖ್ಯ. ಒಂಜಿ ಎರುನು ಸಾಂಕುನಲ್ಲದಲ್ಲ ಎಲ್ಲೇ ಬೇಲೆ ಅತ್ತವು. ಆ ಒಂಜಿ ಎರುನು ಸಾಂಕದ ಆತ ಎಡ್ಡೆ ಪಾರ್ನ ಎರುನು ಜೊತೆ ಪಾಡ್ದು ಇತ್ತೆ ಹೊಸ್ಮಾರ್ದಾಗ್ಲಿ ಸರಣಿ ಕರ ನಾಯರ್ ಬುಡ್ದು ಮೆಡ್ಲ್ ಹಾಕಿನ ಕಾರಣ ಐಟ್ಲ ಐತ ಪುದಾರ್ ಬತ್ತನ. ಪರಮೇಶ್ವರ ಸಾಲಿ ಅಲ್ಲ ಒಂಜಿ ಬಾರಿ ಮೋಕೆಡ್ ಸಾಂಕುರು ಒಂಜಿ ಎರುತ್ತಾರೆ ಗೌರವ ತಿಕ್ಕದನ್ ಒಲ್ಲ ಖುಷಿ ತಾನೆ ಬೇರೆ.
ಪಂಡ 29 24 ಸಾಲ್ಡ್ ಅಕ್ಲೆಗ್ ಮೆಡ್ಲ್ ಆತಿಜಂಡ ಅಕ್ಲೆ ಮಸ್ತ್ ಕಾಂಬಿನೇಷನ್ ಟ್ರೈ ಮಂತಿತ್ತೆ. ಅಂಡ ಈ ಸರ್ತಿ 24 25 ಸಾಲ್ಡ್ ಅಕ್ಲೆಗ್ 7 ಮೆಡ್ಲ್.
ಏಳು ಮೆಡ್ಲ್ ಬೇತೆ ಬೇತೆ ಇರುಕು ಬಾರದು ಮೆಡ್ಲ್.
ಬೋಳದ ಗುತ್ತದೊಟ್ಟುಗು.
ಸುರೂತ ಬೋಳದ ಗುತ್ತದ ಮೆಡ್ಲ್ ಇಡ್ಲ ಸುರೂತ ಕಕ್ಕೆಬದವದ ಕಮಲಡೆ ಫಸ್ಟ್ ಮೆಡ್ಲ್ ಆತನ. ನಿಶಾಂತ್ ಶೆಟ್ರ್ ಗಿಡ ಫೈನಲ್ ಮಟ್ಟ ಫೈನಲ್ ಬೊಕ್ಕ ವಿಶ್ವನಾಥ್ ದೇವಾಡಿಗರ ಗಿಡ. ಬಟ್ ಆನಿಲ ಅಂಚೆ ಆ ನಿಶಾಂತ್ ಶೆಟ್ರ್ಲ ಅಂಚೆ ನಾ ಏರ್ಕು ಆ ಮಲ್ಲ ಏರ್ಕು ಸೂಟ ಆಂಡ ಅರ್ ಬೊಕ್ಕ ತನ್ನ ಗಿಡಾರ ಬಚ್ಚಿರ ಬಲ್ಲದೇರು ಗಿಡಾರ ಐತನ ಹೇಳ್ದಾದ್ರ ಎಂಜಿನ ಇತ್ತಲ್ಲ ಗಿಡಪ್ಪನ ಏನಲ್ಲ ಎಫರ್ಟ್ ಉಂಡು ಎಫರ್ಟ್ ಇಜ್ಜಿನ ದಲಮನ್ ಪರಪ್ಚಿ.
ನಂದಳಿಕೆದ ಮುಖೇಶ್ ಈ ಸರ್ತಿ ರಡ್ಡು ವಿಭಾಗಡ್ಲ ಮೆಡ್ಲಾಂಡ್.
ಬಲ್ಲದ ಇಟ್ಲಾಂಡ್ ನಾವರ್ದ ಇಟ್ಲಾಂಡ್ ಬಾರ್ಗಿಲ್ಲ ಉಲ ಬಲ್ಲಡ್ಲ ಮೆಡ್ಲಾಂಡ್ ನಾಡ್ಲ ಮೆಡ್ಲ. ಕೆಲವು ಕಂಬಳ ನಿನ್ನ ರಡ್ಡ್ ಮೂಜಿ ಕಂಬಳ ದನ ಗಿಡದ ತೋಜುನು ಬಲ್ಲಡ್ಲ ರಡ್ಡ ದನ ಸೆಕೆಂಡ್ ತೋಜುನು ಮೆಡ್ಲ ಆತಂದೆ.
ಅಂದ್ ಅಂದ್. ಸೂರಶ್ರದ ಬದ್ರಿ ಐಕ್ಲ ಮೆಡ್ಲಾಂಡ್. ಬೊಕ್ಕ ಸರ್ ನಂದಳಿಕೆದ ರಾಜೆ ಆ ಇರ್ತದೆ.
ಆಯರ್ಕುಲ ಮೆಡ್ಲ ಆತ ರಾಜೇರ್ಕು ಇಂಜಿನ ಬಂಡ ಐಕ್ ನಮನ ಮೊಗಲ್ನ ಗೋಪಿ ಗೋಪಿನ ದನ್ನ ಪಾಡ್ದೆ ಸುರು ಫಸ್ಟ್ ಆ ಗೋಪಿನ ಪಾಡ್ದ ಗಿಡ ನಂಗೆ ಬಾರಿ ಪೊರ್ಲು ನೋಜಿ ಪಾಡ್ದ ಗೋಪಿ ಒಂದು ಎಲ್ಲಿ ಎಲ್ಲಿ ರೇತು ನೂರ್ನಲ್ಲ ಆಯ್ತು ಮಲ್ಲ ಕೊಂಬದ ಇಟ್ಟ ಅವು ನೂರ್ದು ಪಾರೊಂದಿ ಐಕೆ ಅನ್ ಬಾರಿ ಸೂಟ ಒಂದಿತ್ತಂದೆ.
ಫಸ್ಟ್
ಅವಾಗೆಲ್ಲ ಮೆಡ್ಲ್ ಮಾಲ್ತೆ ಐದ್ ಬೊಕ್ಕ ಈ ವರ್ಷ ಎಲ್ಲ ಮೆಡ್ಲ್ ಆತನ ಬಹುಶಃ ಒಂಜಿ ರಡ್ಡದನ್ನ ಮೆಡ್ಲ್ ಆತನ.
ರಾಜೆ ನಾಲ್ ರಡ್ಡ್ ಫಸ್ಟ್ ರಡ್ಡ್ ಸೆಕೆಂಡ್.
ನಾಲ್ ಮೆಡ್ಲ್. ಅಂದ್ ಅಂದ್ ಮೆಡ್ಲ್ ಆತಂದೆ.
ಅಂದ್.
ಬಟ್ ಆ ಎರ್ಲ ಅಂಚೆನೆ ಅಂತ ಕೊಂಬ ಐತ ಅಗೆಲ ಬುಂಡ ಬಾರಿ ಎಲ್ಲೆ ಕೊಂಬು ದೇರು ಆತಂಡ ಅದೊಟ್ಟು ಪಾರ್ನೆ ರೈಕ ಆಬ್ಜ ಕೊಂಬುಡು ಇಂಚ ಒಯ್ತದ ಪಾರ್ವ. ಮಲ್ಲ ಕೊಂಬು ದೇರು ತೊಟ್ಟು ಗೈನ ಪಂಡ ಆ ಎರುನು ಒತ್ತುದು ಪಾರುಡಂಡ ಆತ ಗರ್ವ ದೇರು ಮಾತ್ರ ಐತ ಕುಟ್ಟಿನ ಪುರ ಪಾಂಡ ಗರ್ವಡ್ ಪಾರುಂಡು. ಅಂಚಿನ ಎರ್ಲು ಮಾತ್ರ ಮಲ್ಲ ಕೊಂಬುದ ಜೊತೆ ಅದು ಪಾರ್ನ.
ಸರ್ ಬೋಳದ ಗೊತ್ತದ.
ಹಾ ಬೋಳದ ಗೊತ್ತಾಗ್ಲಿ ಬಾರಿ ಪ್ರಯತ್ನ ಮಲ್ತೇರೆ ಮೆಡ್ಲ್ ಆತಂಡೆ ನಾಲ.
ಮಂಜುಗೆ ರಡ್ಡ್ ಫಸ್ಟ್ ಒಂಜಿ ಸೆಕೆಂಡ್.
ಒಂದ್ ಸೆಕೆಂಡ್ ಟೋಟಲ್ ಐನ್ ಮೆಡ್ಲ್ ಅದ ಬೋಳದ ಗೊತ್ತಾಗ್ಲಿ.
ಬಾರಾಡಿದ ಮುತ್ತುಗುಲ
ಅಂದ್ ಮೆಡ್ಲ್ ಆತಂದೆ ಅಂದ್ ಮೊಗಲ್ನ ಎರ್ಲು ಪೂರ ಎಡ್ಡೈತಾ. ಬಟ್ ಕೆಲ ವರ್ಷ ಲೆಕ್ಕ ಬೊಕ ಬೊಕ ಒಂಜಿ ಪೊಸತ್ ಬರ್ನಾಗ ತರತಂಚ ಈ ಕಂಬಳದ ಹಿಸ್ಟ್ರಿ ತೂಂಡ ನಾವೆರ್ದ ಒಂಜಿ ಮಲ್ಲ ವಿಭಾಗಡೆ ಕಂಟಿನ್ಯೂಸ್ ಒಂಜಿ ಆಜಿ ವರ್ಷ ಎಲ್ಲ ಒಂಜಿ ಏರು ಹಾಕದನ ಎರ್ಲು ಇತ್ತಂಡ ಒಂಜಿ ಕೌಡೋಡಿ ಕಾಂತಪ್ಪ ಪೂಜಾರಿನ ಅವು ಬುಡ್ನ ಮೊಗಲ್ನ ದೋಣಿ ಮೊಗಲಿಗೆ ದೋಣಿ ಪಾರ್ನ ಪೊರ್ತುಡು ಮೊಗಲಿಡ ಬಾರಿ ಪೊರ್ಲುದ ವೇಗ ಇತ್ತು ಬೋಳದ ಗುತ್ತೊಂದು ಪಂಡ ಒಂಜಿ ಕಂಬಳ ಆ ದೋಣಿ ಬೊಲ್ಲೆ ಪಾರ್ನ ಪೊರ್ಲು ಮಾತ. ಆ ಇರುವೈಲ್ ಪಾಂಡಿಲ ತಾಟೆ ಬೊಟ್ಟಿ ಮಾರ್ಲ ಭಾರಿ ಫಾರ್ ಒಂದಿತ್ತನಲ್ಲ ನೆಕ್ ಟು ನೆಕ್ ಫೈಟ್ ಅನ್ಲ ಆಜಿ ವರ್ಷ ಎಲ್ಲ ಮೊಗಲಿ ಸೀರೀಸ್ ಮಲ್ದಿರ್ ಮೊಗಲಿಗೆ ಬೇತೆ ಬೇತೆ ನಾಯರ್ ತಿಕ್ ಮೊಗಲಿ ಎ ಬಿ ಪುರ ಗಿಡದ ಇಂಚಲ ಮೊಗಲಿ ಮಲ್ದಿರ್ ಆಜಿ ವರ್ಷ ಹೆಚ್ಚು ಬಹುಮಾನ ಪಡೆತನಾಗ್ಲಿ. ಅಂಚೆ ಕಂಬಳದ ಹಿಸ್ಟ್ರಿ ಬರ್ನಾಗ ಅಂಚೆ ಒಂಜಿ ಆಜಿ ವರ್ಷ ಕಂಟಿನ್ಯೂಸ್ ಒಂಜಿ ಮೆಡ್ಲ್ ಹಾಕುನ ಸುಲಭ ಅತ್. ಇತ್ತೆ ಒಂತೆ ಹಿನ್ನಡೆ ಎಲ್ಲ ಪೀರ ಆಗ್ಲಿಲ್ಲ ಒಂಜಿ ಆ ಮಂಜುಪುರ ಡೇರು ಉಂಡು ಒಂಜಿ ರಡ್ಡ್ ಮೂಜಿ ಮೆಡ್ಲ್ ಆಜ ಬರು 0-3 ಮಂತ್ ಒಂಜಿ ರಡ್ಡ್ ಮೂಜಿ ಕಂಬಳಡ್ ಸೋತುದಿರು.
ಈ ಸರ್ತಿ ಎರ್ಮಲ್ ರೋಹಿತ್ ಹೆಗ್ಡೆರ್ ಮಲ್ಲದ ಮಲ್ಲ ವಿಭಾಗದ ಕಟ್ಟೊಂದು ನಾನು ಈ ಸರ್ತಿ ನಾರೆಡು ಬಹುಮಾನ
ಬಹುಮಾನ ಪಡೆತೀರ ಅರ್ನ ಎರ್ಲು ಪೊರ್ಲುಲ್ಲ ಅಂತ ಒಂಜಿ ಒಂಜಿಕ್ ಸೂಟ್ ಆಪನ.
ಮಂಜುಲ ಕುಟ್ಟಿಲ ಜೊತೆ.
ಒಂಜಿ ಅಂದ ಮುಡಾರ್ದ ಒಂಜಿ ಕಂಜಿ ಪಾಪ ಎಲ್ಲಿಯರು ಕುಟ್ಟಿ ಅಂದ ಆ ಎಲ್ಲಿ ಪನಗ ಮುಡಾರ್ ಸಂತ ಇರ್ಲಿನಟು ಪೂರ ಬರಂದಿದ್ದಾರೆ ಪಾಪ.
ಯಜಮಾನ್ರನ ಆಮೇಲೆ ಕಂಬಳದ ಎಲ್ಲಿದೆ ಬಾರಿ ಕಂಬಳದ ಉಮೇದಾರು ಒಂಜೇರು ಪೊರ್ಲುದೇರು ಪೈರಡ್ ಗಣತದ ಸಾಂಕದೀತೆ ನಾಡ್ ಮಲ್ಲೆಟ್ಲ ಮೆಟ್ಲ ಎಲ್ಲೇಟ ಅಣ್ಣಾತ್ ಮೆಟ್ಲ ಆತನ ಗೊತ್ತಿಜ್ಜಿ ನಂಗೆ. ಒಂಜಿ ರಡ್ಡಲ್ಲ ಆದಿ ಪರ್ಲ ಯಾವು ಬಟ್ ನಾರ್ದ
ಟಫ್ ಫೈಟ್.
ಟಫ್ ಫೈಟ್ ಕೊರೊಂದಿತ್ತು.
ಎನ್ಮಡೆ ಪುರಸ್ ಎನ್ಮ ನಾಲೆ.
ನಾಡ್ ಬರೊಂದಿತ್ತೆ.
ಅಂದ್. ಇದು ನಾಯರ್ದ ಅಲ್ಲ ಸರ್.